ಈಗ ನೀವು ಕೇಳಬಹುದು, ನೀವು ಕಾನೂನು ದೃಷ್ಟಿಯಿಂದ ಮುಂದುವರಿಬೋದಲ್ಲ, ನಿಮ್ಮ ಮನಸ್ಸಿಗೆ ಪ್ರಶ್ನೆಗಳು ಬಂದಿರಬೇಕಲ್ಲ ಇಷ್ಟೊತ್ತಿಗೆ. ಮುಂದುವರಿತೇವೆ, ಖಂಡಿತ ಮುಂದುವರಿತೇವೆ. ಕಾಲ ಪಕ್ವತೆಯನ್ನು ಕಾಯ್ತಾ ಇದ್ದೇವೆ. ನಾವು ಸಹ ಮಾಹಿತಿ ಹಕ್ಕಿನಲ್ಲಿ ಕೇಳಿದ್ದೇವೆ. ಅವ್ರು ಆವತ್ತು ಹೇಳಿದ್ರು ಹದಿಮೂರು ಇಲಾಖೆಗಳಿಂದ ನಮಗೆ ಎನ್ ಒ ಸಿ ಸಿಕ್ಕಿದೆ ಅಂತ ಹೇಳಿ. ನಾವು ಮಾಹಿತಿ ಹಕ್ಕಲ್ಲಿ ಕೇಳಿದೆವು, ಒಂದು ಎನ್ ಒ ಸಿ ಇವತ್ತಿಗೆ ಸಿಕ್ಕಿಲ್ಲ ಅವರಿಗೆ. ಅವರೇ ಬರ್ಕೊಟ್ಟದ್ದುಂಟು. ಏನು ಹೇಳಬೇಕು? ನಿಮ್ಮ ಮುಂದೆ ಸುಳ್ಳು ಹೇಳಿದ್ರಲ್ವ ಅವರು? ಮಾಹಿತಿ ಹಕ್ಕಿನಲ್ಲಿ ಯಾಕೆ ಅದನ್ನು ಹೇಳಿದ್ರು? ಎಲ್ಲೋಯ್ತು ಎನ್ ಒ ಸಿ? ಯಾಕಿಲ್ಲ ಎನ್ ಒ ಸಿ? ಕೊಡ್ಬೋದಲ್ಲ ಇದ್ರೆ? ನಾವೇ ನಿಮ್ಗೆ ಡಿ ಪಿ ಆರ್ ಕೇಳ್ತಾ ಇಲ್ಲ, ನಿಮ್ಮ ಪ್ರಾಜೆಕ್ಟ್ ರಿಪೋರ್ಟ್ ಕೇಳ್ತಾ ಇಲ್ಲ, detail project report D P R ನಾವು ಕೇಳ್ತಾ ಇಲ್ಲ. ಅದು ನೀವು ಗೌಪ್ಯತೆಯನ್ನು ಕಾಯ್ದುಕೊಳ್ತೀರಿ, ಕಾಯ್ದುಕೊಳ್ಳಿ, ತೊಂದರೆ ಇಲ್ಲ. ಆದರೆ N O C public document, N O C public document ಅದನ್ನು ಯಾರು ಕೊಡ್ಬೋದು, ಯಾರಿಗೂ ಕೊಡ್ಬೋದು. ಯಾಕೆ ಕೊಡ್ತಾ ಇಲ್ಲ ಅಂದರೆ ಇದು ಸುಳ್ಳಿನ ಕಂತೆ, ನೆನ್ಪಿಟ್ಕೊಳ್ಳಿ. ನೀವು ಯಾರೂ ಸಹ ಅವ್ರು ಹೇಳ್ಬಿಟ್ಟಿದ್ದಾರೆ ಆಗ ಹೋಗ್ತದೆ, ಬಜೆಟಲ್ಲಿ ದುಡ್ಡಿಟ್ಟಿದ್ದಾರೆ, ಇದನ್ನು ನಿಲ್ಲಿಸ್ಲಿಕ್ಕೆ ಬರೋದಿಲ್ಲ, ಬೇಡ. ನಮ್ಮ ದೇಶದಲ್ಲಿ ನ್ಯಾಯ ಇದೆ, ಕಾನೂನಿದೆ, ನಿಲ್ಲಿಸ್ಲಿಕ್ಕೆ ಬರ್ತದೆ, ನಿಲ್ಲಿಸ್ತೇವೆ, ಅದ್ರಲ್ಲಿ ಯಾವ ಸಂದೇಹವೂ ಇಲ್ಲ. ಈ ಕ್ಷಣದವರೆಗೂ ಸಹ ಯಾವ ಎನ್ ಒ ಸಿ ಅವರಿಗೆ ಸಿಕ್ಕಿಲ್ಲ, ಯಾವ ಎನ್ ಒ ಸಿ ಸಿಕ್ಕಿಲ್ಲ. ಈಗಾಗಲೇ ಅಹವಾಲು ಸಭೆ ನಡೀತು, ಹದಿನಾರನೇ ತಾರೀಕು ಕಾಗಲ್ಲಾಯಿತು, ಹದಿನೆಂಟಕ್ಕೆ ನಮ್ಮ ಊರಿನಲ್ಲೇ ಗುತ್ತಿಕನ್ನಿಗಾ ಪರಮೇಶ್ವರ ದೇವಸ್ಥಾನದಲ್ಲಿ ನಡೀತು. ಈ ಅಹವಾಲು ಸಭೆಯಲ್ಲಿ ಜಿಲ್ಲಾಧಿಕಾರಿಗಳು ಹೇಳ್ತಾರೆ, ಎಲ್ಲ ಮುಗಿಸಿದಂಥ ಪ್ರೊಸೀಡಿಂಗ್ಸ್ ಆದ ನಂತರದಲ್ಲಿ ನಡವಳಿಯನ್ನ ಅವ್ರು ಮಾಡಬೇಕಲ್ಲ, ಒಂದು ಮೀಟಿಂಗ್ ಆದ್ರೆ ನಡವಳಿಯನ್ನು ಮಾಡಬೇಕಲ್ಲ. ಆವತ್ತು ಸಾಯಂಕಾಲ ಕೊನೆಯಲ್ಲಿ ಏನು ಹೇಳಿದ್ರು ಅವರು, ಒಂದು ವಾರದೊಳಗೆ ಐದು ದಿವಸದಿಂದ ಒಂದು ಏಳು ದಿವಸದ ಒಳಗಡೆಗೆ ಸಂಪೂರ್ಣ ಬರವಣಿಗೆಯನ್ನು ಮಾಡಿ ಅದನ್ನು ನಾವು ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ನಾವು ತಲುಪಿಸ್ತೇವೆ. ನಮ್ಮ ನೋಟನ್ನು ಅದರಲ್ಲಿ ಏನಿದೆಯೋ ಅಭಿಪ್ರಾಯವನ್ನು ಬರೆದು ಕಳಿಸ್ತೇವೆ. ಅದನ್ನು ಪ್ರತಿ ಪಂಚಾಯತಕ್ಕೆ, ಇಪ್ಪತ್ತೆಂಟು ಪಂಚಾಯತ್ಗಳೇನಿದೆ ಈ ಭಾಗದಲ್ಲಿ, ಇಪ್ಪತ್ತೆಂಟು ಪಂಚಾಯತಕ್ಕೆ ಅದನ್ನು ನಾವು ಮುಟ್ಟಿಸ್ತೇವೆ ದಾಖಲೆಗಳನ್ನು. ಜೊತೆಗೆ ಸಾರ್ವಜನಿಕರು ನೋಡ್ಕೊಳ್ಳಿಕ್ಕೆ ವೆಬ್ಸೈಟಲ್ಲೂ ಕೊಡ್ತೇವೆ ಅಂತ ಹೇಳಿದರು. ಈ ಹದಿನೆಂಟು ಬಂದರೆ ಒಂದು ತಿಂಗಳಾಗ್ತದೆ. ಈಗ ಇವತ್ತು ತಾರೀಕು ಹನ್ನೆರಡು, ಇನ್ನು ಆರು ದಿವಸ ಉಳಿತು. ಇಲ್ಲಿ ಒಂದು ತಿಂಗಳಾಗ್ತದೆ. ಏಳು ದಿವಸ ಸಮಯ ತೆಗೆದುಕೊಂಡಂಥವ್ರು ಇವತ್ತಿಗೂ ಸಹ ಅದನ್ನು ಕೊಡಲಿಲ್ಲ. ಅವ್ರೇನು ಮಾಡ್ತಾರೆ ಅಂತಂದ್ರೆ, ನಾವು ಲಿಖಿತ ರೂಪದಲ್ಲಿ ಕೊಟ್ಟಂಥ ನಲವತ್ತೆಂಟು ಪ್ರಶ್ನೆಗಳುಂಟು ನಮ್ಮದು, ನಲವತ್ತೆಂಟು ಪ್ರಶ್ನೆಗಳಿದ್ದಾವೆ ಅವರಿಗೆ. ಆ ಪ್ರಶ್ನೆಗಳನ್ನ ಉತ್ತರ ನೀವು ಕೊಡಿ ಅಂತ ಕೆ ಪಿ ಸಿ ಅವರಿಗೆ ಕೊಡ್ತಾರೆ ಅವರು. ನೋಡಿ ಎಂಥ ದುರಂತ ಅಂದ್ರೆ, ಕಳ್ಳರ ಕೈಯಲ್ಲಿ ಬೀಗದ ಚಾವಿ ಕೊಟ್ಟ ಹಾಗೆ.
ಒಬ್ಬ ಜಿಲ್ಲಾಧಿಕಾರಿಯಾಗಿ ಇರ್ತಕ್ಕಂಥವ್ರು ಪ್ರಜ್ಞಾವಂತರು, ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥವ್ರು, ಜಿಲ್ಲಾ ಆಡಳಿತ ನಡೆಸಬೇಕಾದಂಥ ಜಿಲ್ಲಾಧಿಕಾರಿಗಳೇ ಇದನ್ನ ಬರವಣಿಗೆಯನ್ನ ಉತ್ತರವನ್ನು ರೆಡಿ ಮಾಡಿಕೊಡಿ ಅಂತ ಹೇಳಿ ಅವ್ರಿಗೆ ಕೊಡ್ತಾರೆ ಅಂತ ಆದ್ರೆ ಇದು ಇದರಂಥ ದುರಂತಗಳು ಇನ್ನೊಂದು ಇದೆಯಾ? ನಾವು ಯಾವ ಪ್ರಜಾಪ್ರಭುತ್ವದಲ್ಲಿ ಬದುಕ್ತಾ ಇದ್ದೇವೆ ಅಂತ ಅರ್ಥ ಆಗ್ತಾ ಇಲ್ಲ. ಜಿಲ್ಲಾಧಿಕಾರಿಗಳ ಕರ್ತವ್ಯವನ್ನು ನಾವು ಎಚ್ಚರಿಸಬೇಕಾಗಿ ಹೇಳುವಂಥದ್ದಲ್ಲ, ಅವರು ಅರ್ಥ ಮಾಡ್ಕೊಳ್ಬೇಕಿತ್ತು. ಅಲ್ಲಿರ್ತಕ್ಕಂಥದ್ದು ಏನಿದೆ, ಅವ್ರ ಅಸಿಸ್ಟೆಂಟನ್ನು ಯಾರು ಅಂತ ತೆಗೆದುಕೊಳ್ಬೇಕು, ಭಾಷಾಂತರ ಮಾಡಬೇಕು, ಅದನ್ನು ಇಂಗ್ಲೀಷಿಗೆ ಅದನ್ನು ಕನ್ವರ್ಟ್ ಮಾಡಬೇಕು. ಅಲ್ಲಿರ್ತಕ್ಕ ಯಥಾವತ್ತಾಗಿ ಯಥಾವತ್ತಾಗಿ ಅದನ್ನು ಸರ್ಕಾರಕ್ಕೆ ಸಲ್ಲಿಸಬೇಕಾದ ಕರ್ತವ್ಯ ಅವ್ರದ್ದು. ಅದನ್ನು ಉತ್ತರ ನೀವು ಅವ್ರ ಹತ್ರ ಕೇಳ್ತಾರೆ, ಇವ್ರ ಹತ್ರ ಕೇಳ್ತಾರೆ, ಅವ್ರು ಉತ್ತರ ಬಂದ ಮೇಲೆ ಕೊಡೋದು ಅಂತಂದ್ರೆ ಸಮಜಾಯಿಷಿಯನ್ನು ಮಾಡಿ ಕೊಡ್ತೀರಿ ಅಂದ್ರೆ ಅರ್ಥ ಏನು? ಇದನ್ನು ಆದ ನಂತರದಲ್ಲಿ ಅವರು ಕೆ ಪಿ ಸಿಗೆ ಅದು ಕೊಟ್ಟಿದ್ದಾರೆ. ಆ ಕೆ ಪಿ ಸಿ ಅವರು ಎರಡು ಸಾವಿರದ ಹದಿನೇಳನೇ ಇಸ್ವಿಯಲ್ಲಿ ಒಂದು ಸಂಸ್ಥೆಗೆ, ಒಂದು ಇಲ್ಲಿಯ ಪಂಪ್ ಸ್ಟೋರೇಜ್ ಏರಿಯಾ ಸಂಬಂಧಪಟ್ಟ ಹತ್ತು ಕಿಲೋಮೀಟರ್ ವ್ಯಾಪ್ತಿಯ ಒಳಗಡೆಗೆ ಅಧ್ಯಯನ ಮಾಡಲಿಕ್ಕೆ ಒಬ್ಬರಿಗೆ ಕೊಟ್ಟಿರ್ತಾರೆ. ಅವರು ಮತ್ತು I C ಆರ್ನವರು, ವೆಬ್ಕೋಸ್ ಮತ್ತು I C ಆರ್ನವರು ಮೊನ್ನೆ ಬಂದು ಸ್ಥಳ ಪರಿಶೀಲನೆಗೆ ಬಂದು ಮಣ್ಣನ್ನು ತೆಗೆದು ನೀರನ್ನು ತೆಗೆದು ಪರೀಕ್ಷೆ ಮಾಡಲಿಕ್ಕೆ ಬರ್ತಾರೆ. ಯಾರು ಹಕ್ಕು ಕೊಟ್ಟರು ಇವರಿಗೆ? ಎಂಟು ವರ್ಷದ ಹಿಂದಿನ ಮನವಿ ಇಟ್ಟುಕೊಂಡು ಕೊಟ್ಟಂತ ಆರ್ಡರ್ ಇಟ್ಕೊಂಡು ಇವತ್ತು ಬರ್ತಿರಲ್ಲ, ಎಂಟು ವರ್ಷ ತನಕ ಏನಾಯಿತು? ಆ ಆರ್ಡ್ರಿಗೆ ಯಾವತ್ತೂ ಜೀವ ಇರ್ತದ ನೋಡುವ. ನಿಮ್ಗೆಲ್ಲ ಒಂದು ಎನ್ ಒ ಸಿ ಕೊಟ್ಟರೆ ಅಥವಾ ಇನ್ನೊಂದು ಕೆಲಸ ಮಾಡ್ಲಿಕ್ಕೆ ಕೊಟ್ಟರೆ, ವರ್ಕ್ ಆರ್ಡರ್ ಕೊಟ್ಟರೆ ಎಷ್ಟು ದಿವಸ ಟೈಮ್ ಇರ್ತದೆ? ಆರು ತಿಂಗಳು ಒಂದು ವರ್ಷ ಟೈಮ್ ಹಾಕಿ ಕೊಟ್ಟಿರ್ತಾರೆ. ಇಷ್ಟರೊಳಗೆ ಆದ್ರೆ ಆಯ್ತು ಅಂದ್ರೆ ಆ ವರ್ಕ್ ಆರ್ಡರ್ ಕ್ಯಾನ್ಸಲ್ ಆಗುತ್ತೆ, ಹೊಸ್ತು ಬರಬೇಕು. ಅವ್ರಿಗೆ ಹೊಸ್ತು ಕೊಡ್ಲಿಕ್ಕೆ ಅವಕಾಶಗಳಿಲ್ಲ. ಹಳೆಯದಕ್ಕೆ ಜೀವ ತುಂಬಲಿಕ್ಕಾಗಿ ಆ ಯಾವ್ಯಾವುದೋ ಅಧಿಕಾರಿಗಳನ್ನ ಮುಂದಿಟ್ಟು ಕಳಿಸ್ತಾ ಇದ್ದಾರೆ ಸ್ಥಳ ಪರಿಶೀಲನೆ. ನಾವು ತಡೆದಿದ್ದೇವೆ, ಅದನ್ನು ವಿರೋಧ ಮಾಡಿದ್ದೇವೆ. ವಿರೋಧ ಮಾಡಿದ್ದಕ್ಕೆ ಪೊಲೀಸ್ ಇಲಾಖೆಯವರನ್ನ ಕರೆಸ್ಕೊಂಡು ನಾವು ಹೋಗಿ ನಾವು ಬರಬೇಕು ಹೋಗ್ಬೇಕಾದ್ರೆ ಹೇಳ್ಕೊಂಡು ಹೋಗಿದ್ವಿ. ಆದ್ರೆ ಅವ್ರು ಬರೋದಿಲ್ಲ. ಇವರು ವರದಿ ಹಾಕಿದ ನಂತರದಲ್ಲಿ ನಮ್ಮ ಕರ್ತವ್ಯಗಳೇನು, ಕರ್ತವ್ಯ ಪ್ರಜ್ಞೆಗಳೇನು, ಸಮಾಜ ರಕ್ಷಣೆ ಇದ್ದೇವೆ ನಾವು, ಸಮಾಜ ಸೇವಕರು ನಾವು ಅನ್ನುವಂಥ ಭಾವನೆ ಅಧಿಕಾರಿಗಳಿಗಿಲ್ಲ. ಅಧಿಕಾರಿಗಳಿಗೂ ಸಹ ಪಾಠ ಕಲಿಸುವಂಥ ಸಮಯ ಬರ್ತಾ ಇದೆ, ಕಲಿಸ್ತೇವೆ ಅದನ್ನು ಖಂಡಿತ. ನಮಗೆ ಆ ಮಾತುಕತೆ ಆದ ನಂತರದಲ್ಲಿ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅರೆಸ್ಟ್ ಮಾಡ್ತೇವೆ ಅಂತಂದ್ರು. ಈಗ ಮೊನ್ನೆ ಆದಂಥ ಘಟನೆ, ಬಹಳ ದಿವಸ ಅಲ್ಲ. ಆಯ್ತು ಮಾಡಿ ನೀವು, ನಾವು ಯಾವುದೇ ಕಾರಣಕ್ಕೂ ಮಣ್ಣು ನೀರನ್ನು ಕೊಡೋದಿಲ್ಲ, ಮಾಡಿ ಅರೆಸ್ಟ್ ಮಾಡ್ತಾರೆ ಮಾಡಿ, ಕಂಪ್ಲೇಂಟ್ ಕೊಡ್ತಾರೆ ಕೊಡಿ, ಇಲ್ಲ ಅವ್ರು ಕೊಡಲಿಲ್ಲ ನಾವು ಸುಮೋಟೋ ಕೇಸ್ ಹಾಕ್ತೇವೆ ಅಂದ್ರೆ ಇವರಿಗೆ ವೈಯಕ್ತಿಕ ಹಿತಾಸಕ್ತಿ ಏನಿದೆ? ಸುಮೋಟೋ ಕೇಸ್ ಹಾಕೋದು ಅಂತಂದ್ರೆ ಇವರು ವೈಯಕ್ತಿಕವಾಗಿ ಕಂಪ್ಲೇಂಟ್ ಮಾಡುವಂಥದ್ದು ಪೊಲೀಸ್ ಇಲಾಖೆ ಅಂದ್ರೆ ಇವರಿಗೇನು ಅಧಿಕಾರ ಇದೆ? ಯಾಕೆ ಬೇಕು? ಸಾರ್ವಜನಿಕ ಹಿತಾಸಕ್ತಿಯನ್ನು ಕಾಯುವಂಥವ್ರು ಯಾವುದೋ ಊರಿಂದ ಬಂದು ಇಲ್ಲಿ ಬಂದು ಈಗ ಮಣ್ಣು ನೀರನ್ನು ತೆಗಿತಾರೆ ಅಂತ ಆದ್ರೆ ಅಟ್ಲೀಸ್ಟ್ ಆಗಿದ್ದ ಸ್ಥಾನಿಕ ಒಂದು ಪಂಚಾಯತ್ ಇದೆ, ಅಲ್ಲಿ ಹೇಳ್ಬೋದಿತ್ತಲ್ಲ, ನಾವು ಹೀಗೆ ಬರ್ತಾ ಇದ್ದೇವೆ, ನಮ್ಗೆ ಈ ರೀತಿಯಲ್ಲಿ ಒಂದು ಪರಿಶೀಲನೆ ಮಾಡ್ಲಿಕ್ಕೆ ಅವಕಾಶ ಬಂದಿದೆ, ಮಾಡಬೇಕು ಹೇಗೆ ಅಂತ ಹೇಳಿ ಅವಕಾಶ ಮಾಡಿಕೊಡಿ ಅಂತ ಕೇಳ್ಬೋದಿತ್ತು. ಅವ್ರು ಕೊಡ್ತಿದ್ರೋ ಬಿಡ್ತಿದ್ರೋ ಆಮೇಲೆ ವಿಚಾರ, ಅದು ಪಂಚಾಯತಿಗೆ ಬಿಟ್ಟಂತ ವಿಚಾರ, ಅದಕ್ಕೆ ನಾವು ಹಸ್ತಕ್ಷೇಪ ಮಾಡೋದಿಲ್ಲ, ಅದು ಅವ್ರಿಗೆ ಬಿಟ್ಟಂತ ವಿಚಾರ. ಅದು ಅದನ್ನೂ ಕೇಳದೆ ಸ್ಥಳೀಯ ಆಡಳಿತವನ್ನು ನಗಣ್ಯವಾಗಿಟ್ಟು ಒಬ್ಬ ಮಾಲಕಿ ಜಾಗದಲ್ಲಿ ಇರ್ತಕ್ಕಂಥ ವ್ಯಕ್ತಿಗೆ ಹೋಗಿ ನೀವು ದಬ್ಬಾಳಿಕೆ ಮಾಡಿ ನೀರು ಮಣ್ಣನ್ನು ತೆಗಿತೀರಂತಾದ್ರೆ ಸರಿನಾ ಇದು? ನಮಗೂ ಗೊತ್ತು ಕಾನೂನು, ನಾವು ಸಹ ಟ್ರೆಸ್ ಪಾಸ್ ಕೇಸನ್ನು ಹಾಕ್ಬೋದು ಅವ್ರ ಮೇಲೆ, ನಾವು ಹಾಕ್ಬೋದು, ಕಾನೂನು ನಮಗೂ ಇದೆ. ಯೋಚನೆ ಮಾಡಿ. ಈ ರೀತಿಯ ದೌರ್ಜನ್ಯಗಳು, ಪೊಲೀಸ್ ಇಲಾಖೆ ನಮ್ಮ ಮೇಲೆ ದೌರ್ಜನ್ಯ ಮಾಡುವಂಥದ್ದು, ಧಮಕಿ ಹಾಕುವಂಥದ್ದು, ನಾವು ಅದಕ್ಕೆ ಹೆದರೋದಿಲ್ಲ, ಮಾಡಿ ಅರೆಸ್ಟ್ ಮಾಡಿ ನಾವು ಬರ್ತೇವೆ ಅಂತಂದು ಕಂಪ್ಲೇಂಟ್ ತಗೊಳ್ಳಿ. ಆದರೆ ನಾನು ಕೊಟ್ಟ ಕಂಪ್ಲೇಂಟ್ ತಗೊಳ್ಬೇಕು. P S I, C P I ಇಬ್ಬರನ್ನು ನಿಮ್ಮನ್ನು ಸೇರಿಸಿ ನಾನು ಕಂಪ್ಲೇಂಟ್ ಕೊಡ್ತೀನಿ, ನೀವು ತಗೊಳ್ತೀರೋ ಅಥವಾ ಎಸ್ ಪಿ ಕೊಡ್ತೀನಿ, ಇಲ್ಲ ನಾಳೆ ಕೋರ್ಟಿಗೆ ಹೋಗಿ ಕೊಡ್ತೀನಿ ಕಂಪ್ಲೇಂಟನ್ನು, ತಗೊಳ್ಳಿ ಅಂತಂದು. ಆಗ ಸ್ವಲ್ಪ ಹಿಂದೆ ಸರಿತಾರೆ, ಯಾರು ಮಾತನಾಡೋದಿಲ್ಲ, ಪೊಲೀಸರು ಅಂತಂದ್ರೆ ಹೆದರು ಬಿಡ್ತಾರೆ. ಸಮಸ್ಯೆ ಅದು. ಕಾನೂನನ್ನ ಜನಸಾಮಾನ್ಯರು ಅರ್ಥ ಮಾಡ್ಕೊಳ್ಬೇಕು, ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ನೀವೆಲ್ಲರೂ ಸಹ ತಿಳ್ಕೊಳ್ಳಿ. ನಾವು ಪ್ರಜಾಪ್ರಭುತ್ವದಲ್ಲಿದ್ದೇವೆ, ಹಿಟ್ಲರ್ ದೇಶದಲ್ಲಿಲ್ಲ ನಾವು.